ಹಾಯ್, ಜ್ಯೋತಿ ಮಧು ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹಾಗೆ ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ನಾ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇರೋ ಕಾರಣ ಬಂದು ನಾನು ಅಲ್ಲಿ ಮಾತಾಡಿರೋದು ಕೆಳಗಡೆ ಏನೋ ಒಂದು ಕೆಲಸ ನಡೀತಿತ್ತು, ಅದು ಡ್ರಿಲ್ ಮಾಡೋದೆಲ್ಲ ಸೌಂಡ್ ಜಾಸ್ತಿ ಇತ್ತು. ಅದಕ್ಕೋಸ್ಕರ ಅಲ್ಲಿ ಸರಿಯಾಗಿ ಅದೆಲ್ಲ ಡಿಸ್ಟರ್ಬ್ ಇದೆ ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ಫುಲ್ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಜೊತೆಗೆ ನನ್ನ ಚಾನಲ್ ಯಾರ್ಯಾರೆಲ್ಲ ಹೊಸೊಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತೀನಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಸಿಂಕು ರೆಡಿ ಇಲ್ಲದೆ ಇರೋ ಕಾರಣ ನನ್ನ ಪಾತ್ರೆಗಳೆಲ್ಲ ಹರಡ್ಕೊಂಡೈತೆ. ಇದನ್ನು ಇವಾಗ ಕಂಪ್ಲೀಟಾಗಿ ರೆಡಿ ಮಾಡಬೇಕು. ಅಲ್ಲಿ ಸಾಂಬಾರು ಬಿಸಿಗಿಟ್ಟಿದ್ದೀನಿ. ಸಾಂಬಾರು ಬಿಸಿಯಾಗಿದ ತಕ್ಷಣ ಇಡ್ಲಿ ತರ್ತಾರೆ ನಮ್ಮ ಮನೆಯವರು ಇವತ್ತು ಹೋಟ್ಲಿಂದಾನೇ ತಿಂಡಿ. ಸೊ ಈ ಈ ಥರ ಈ ಥರ ಇರೋ ಸಜ್ಜೆನ ನಾನು ಬೇಗ ಕ್ಲೀನ್ ಮಾಡಬೇಕು. ನನ್ನ ಸಿಂಕ್ ಒಂದು ನೀಟಾಗಿದ್ದಿದ್ರೆ ರಾತ್ರಿನೇ ಎಲ್ಲ ಕ್ಲೀನ್ ಆಗಿಬಿಡ್ತಿತ್ತು. ಬಟ್ ರಾತ್ರಿ ತುಂಬಾ ಲೇಟಾಗಿತ್ತು ಊಟ ಮಾಡಿ ಮಲಗೋದು, ಅದಕ್ಕೆ ಏನೂ ಆಗಿಲ್ಲ. ಯಾವಾಗಾದರೂ ಒಂದೊಂದು ಸತಿ ಈ ಥರ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ತೊಳೆಯೋ ಪಾತ್ರೆ ಎಲ್ಲ ಬೇಸನ್ಗೆ ಹಾಕಿಟ್ಟಿದ್ದೀನಿ. ಇನ್ನೂ ಮೇಲ್ಗಡೆ ಒಂದಷ್ಟು ಪಾತ್ರೆಗಳಿದೆ, ಅದನ್ನೆಲ್ಲ ಬೇಸನ್ಗೆ ಹಾಕಿಟ್ಟು ಆಚೆ ತೊಗೊಂಡೋಗಿ ಹಾಕಬೇಕು. ಹಾಗೆ ಸಾಂಬಾರೆಲ್ಲ ಬಿಸಿ ಆದಮೇಲೆ ಹಾಲೆಲ್ಲ ಏನೂ ಇಲ್ಲ ಅಂದರೆ ಮಾಮೂಲಿ ಅಮ್ಮ ಬ್ಯಾಗ್ ತಂದು ಅಲ್ಲೇ ಹಾಕ್ಬಿಟ್ಟಿದ್ದಾರೆ, ಅದೊಂದಷ್ಟಿದೆ. ಆಮೇಲೆ ಮಾಮೂಲಿ ಮನೆ ಕೆಲಸ. ಆದರೆ ಮೇಯ್ನ್ ಕೆಲಸ ಇರೋದು ನನಗೆ ಕಿಚನಲ್ಲೇ. ಈ ಥರ ಇರೋ ಕಿಚನ್ನ ನಾನು ಪಟ್ ಅಂತ ರೆಡಿ ಮಾಡಬೇಕು. ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಪಟಾಪಟ್ ಅಂತ ರೆಡಿ ಮಾಡಿ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡಬೇಕು. ಬಟ್ ಪಾತ್ರೆ ತೊಳೆಯೋದಿದೆಯಲ್ಲ, ಅದೇ ದೊಡ್ಡ ಟಾಸ್ಕ್ ನನಗೆ. ಪಾತ್ರೆ ತೊಳಿಬೇಕು. ಇವಾಗ ಓಕೆ, ಬನ್ನಿ ಕೆಲಸ ಸ್ಟಾರ್ಟ್ ಮಾಡೋಣ. ನನ್ನ ರೂಮ್ ಕಂಡೀಷನ್ ನೋಡಿ ಯಾವ ಥರ ಇದೆ. ಈಗ ಇದನ್ನು ನೀಟಾಗಿ ಕ್ಲೀನ್ ಮಾಡಬೇಕು. ಬನ್ನಿ ನೋಡಿ, ಇವಾಗ ನಮ್ಮ ರೂಮ್ ನೀಟಾಗಿ ಕ್ಲೀನ್ ಆಗಿದೆ. ನಾನು ಸ್ಟೆಪ್ ಬೈ ಸ್ಟೆಪ್ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಫಸ್ಟು ನನ್ನ ರೂಮ್ಗೆ ಕೈ ಹಾಕಿದ್ದು. ಫುಲ್ಲು ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿದ ಮೇಲೇ ನಾನು ನನ್ನ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಬರ್ತೀನಿ. ಇಲ್ಲಿ ಇವಾಗ ಕಿಚನ್ ಕ್ಲೀನ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಎಲ್ಲ ನೀಟಾಗಿ ಎತ್ತಾಕ್ಬಿಟ್ಟು ಕ್ಲೀನ್ ಮಾಡಿಬಿಡೋಣ ಅಂತ. ಕಿಟಕಿಗೆ ನಾನೇ ಟವಲ್ ಹಾಕಿದ್ದು, because ಆದರೆ ತುಂಬ ಬೆಳಕು ಕಾಣಿಸ್ತಿತ್ತು, ಫೇಸೇ ಕಾಣಿಸ್ತಾ ಇರಲಿಲ್ಲ. ಎಷ್ಟೊಂದು ಸತಿ ಅಬ್ಸರ್ವ್ ಮಾಡಿದ್ದೀನಿ. ಬಟ್ ಅಲ್ಲಿಗೆ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿ ಇದೊಂದು ಪ್ಲ್ಯಾನ್ ಮಾಡಿ ಅದಕ್ಕೆ ಒಂದು ಟವಲ್ ಹಾಕಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದು. ತೊಳೆಯೋ ಪಾತ್ರೆ ಎಲ್ಲ ನೀಟಾಗಿ ಬೇಸನ್ಗೆ ಎತ್ತಾಕ್ತಾಯಿದ್ದೀನಿ. ಎಲ್ಲ ಪಾತ್ರೆ ಎಲ್ಲ ತೊಳೆದು ಬಿಡೋಣ ಅಂತ ಅಂದ್ಬಿಟ್ಟು ರೂಮೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನಾನು ಸ್ಟೆಪ್ ಬೈ ಸ್ಟೆಪ್ ಬರೋದ್ರಿಂದ ನನಗೂ ಸ್ವಲ್ಪ ಆರಾಮ ಅನಿಸುತ್ತೆ ಮನೆ ಕೆಲಸ ಎಲ್ಲ ಮಾಡೋದಕ್ಕೆ. ಅದಕ್ಕೋಸ್ಕರ ನಾನು ಫಸ್ಟು ರೂಮ್ ಕೆಲಸ ಮುಗಿಸ್ಕೊಂಡು ಆನಂತರ ನಾನು ಇದಕ್ಕೆ ಬಂದಿದ್ದು, ಕಿಚನಿಗೆ ಬಂದಿದ್ದು. ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟಿದೆ. ನೈಟು ಸ್ವಲ್ಪ ಲೇಟಾಯಿತು ಅಂತ ಅಂದ್ಬಿಟ್ಟು ಏನೂ ಮಾಡ್ಕೊಂಡಿರಲಿಲ್ಲ. ನಾನೊಬ್ಬಳಿಗೆ ಅಂತಲ್ಲ, ಸ್ವಲ್ಪ ಜನಕ್ಕೆ ಹೀಗೆ ಆಗುತ್ತೆ.
ಒಂದೊಂದು ಸತಿ ಮೈಂಡಾಗ ಇರೋದಿಲ್ಲ, ಏನು ಕೆಲಸ ಮಾಡೋದಕ್ಕೆ ಆಗಲಿ ಏನೇ ಮುಟ್ಟೋದಕ್ಕೆ ಆಗಲಿ. ಕೆಲಸ ಮಾಡಬೇಕು ಅಂದರೆ ಮೈ ಭಾರ ಅನ್ನಂಗೆ ಅನ್ನಿಸ್ತಾ ಇರ್ತದೆ. ಅದಕ್ಕೋಸ್ಕರ ನಾನು ಏನೂ ಮಾಡಲಿಲ್ಲ. ಸೊ ಎಲ್ಲ ನೀಟಾಗಿ ತೆಗ್ದು ಹಾಕ್ಬಿಟ್ಟು ಇವಾಗ ಸಜ್ಜೆ ಎಲ್ಲ ನೀಟ್ ಕ್ಲೀನ್ ಮಾಡಿಕೊಂಡು ಕೆಲಸ ಎಲ್ಲ ಮಾಡಿ ಕಂಪ್ಲೀಟಾಗಿ ಮಾಡಿ ಮುಗಿಸ್ಕೊತಾ ಇದ್ದೀನಿ. ಅದದ್ರ ಜಾಗಕ್ಕೆ ಅದನ್ನು ಅದನ್ನು ಇವತ್ತು ಸೇರಿಸ್ತಾ ಇದ್ದೀನಿ ಎಲ್ಲ ನೀಟಾಗಿ. ರಾತ್ರಿ ಮಾಡಿರೋದನ್ನ ಬೆಳಗ್ಗೆಗೆ ಸೇರಿಸೋದು ಅಂತಾರಲ್ಲ, ಅದು ಇದೇನೆ. ಅದಕ್ಕೆ ಎಲ್ಲ ನೀಟಾಗಿ ಎಲ್ಲ ಅದ್ರ ಜಾಗಕ್ಕೆ ಸೇರಿಸ್ಬಿಟ್ಟು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಓಕೆ, ಇವಾಗ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಆಗಿದೆ. ಟೈಮ್ ಬಂದು ಫೈವ್ ಓ ಕ್ಲಾಕ್ ಆಗಿದೆ. ಇವಾಗ ಹಾಂ ಕೆಳಗಡೆ ಸ್ವಲ್ಪ ಏನೋ ಕೆಲಸ ನಡೀತಿದೆ, ಅದರದ್ದು ಗುಯ್ ಅನ್ನೋ ಸೌಂಡು, ಅದನ್ನು ಇಗ್ನೋರ್ ಮಾಡಿ, <coughs> ಸಾರಿ. ಇವಾಗ ನಾನು ತಲೆ ನೀಟಾಗಿ ಕಟ್ಕೊಂಡು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಏಕೆಂದರೆ ತುಂಬ ದಿನ ಆಯಿತು ಫೇಸ್ ಪ್ಯಾಕೇ ಹಾಕಿಲ್ಲ, ಸೊ ಅದಕ್ಕೋಸ್ಕರ ಫೇಸ್ ಪ್ಯಾಕ್ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಫಸ್ಟು ನಾನು ತಲೆ ಕಟ್ಕೊಂಡು ಸ್ಟೆಪ್ ಬೈ ಸ್ಟೆಪ್ಪು ತೋರಿಸ್ತೀನಿ, ನಾನು ಯಾವ ರೀತಿ ಫೇಸ್ ಪ್ಯಾಕ್ ಹಾಕ್ಕೊತೀನಿ, ಅಪ್ಲೈ ಮಾಡ್ತೀನಿ ಅಂತೇಳಿ. ಬನ್ನಿ. ಓಕೆ, ಇವಾಗ ಜಡೆ ಎಲ್ಲ ಟೈ ಮಾಡಿ ಆಗಿದೆ. ಇದು ಸ್ವಲ್ಪ ಲೂಸೇ ಇದೆ, ಬಟ್ ಪರವಾಗಿಲ್ಲ. ನಾನಿಲ್ಲಿ ಫಸ್ಟು ಸೆಟಫಿಲ್ ಅವರ ಕ್ಲೆನ್ಸಿಂಗ್ ಯೂಸ್ ಮಾಡ್ತಾಯಿದ್ದೀನಿ ಆಯಿಲ್ ಸ್ಕಿನ್ನಿಗೆ. ಕೆಮ್ಮು ಜಾಸ್ತಿ, ಸ್ವಲ್ಪ ಕ್ವಾಂಟಿಟಿಯಲ್ಲೇ ತೊಗೊಂಡಿದ್ದೀನಿ, ಸಾಕಷ್ಟಿದ್ರೆ. ಸೊ ಇವಾಗ ನೀಟಾಗಿ ಕ್ಲೆನ್ಸ್ ಮಾಡೋಣ. ಕೆಳಗಡೆ ಏನೋ ಕೆಲಸ ನಡೆಸ್ತಾ ಇದ್ದಾರೆ, ಬಟ್ ಏನು ನಡೆಸ್ತಿದ್ದಾರೆ ಅಂತ ಗೊತ್ತಿಲ್ಲ. ತುಂಬ ಸೌಂಡು. ಈ ಕೆಮ್ಮೊಂದು. ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ತುಂಬ ಪ್ರೆಷರ್ ಹಾಕಿ ತಿಕ್ಕಕ್ಕೆ ಹೋಗಬೇಡಿ, ಸ್ವಲ್ಪ ಲೈಟಾಗಿ ಪ್ರೆಷರ್ ಹಾಕಿ ತಿಕ್ಕಿದ್ರೆ ಸಾಕು. ನಾನು ಕ್ಯಾಮ್ರಾನೇ ನೋಡಿ ಇದು ಮಾಡ್ಕೊತಾ ಇದ್ದೀನಿ, ಲೆನ್ಸ್ ಸರಿಯಾಗಿ ನೋಡೋಕ್ಕಾಯ್ತಾ ಇಲ್ಲ ನೋಡಿ.
ಈ ಥರ ನೀಟಾಗಿ ಕ್ಲೆನ್ಸ್ ಮಾಡ್ಕೊ. ಇದೇನು ಕಣ್ಣೆಲ್ಲ ಉರಿಯುತ್ತೆ ಅಂತ ಏನಿಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಉರಿಯುತ್ತೇನೋ ಅಂತಲೇ ಅಂದ್ಕೊಂಡೆ, ಬಟ್ ಉರಿಯೋದಿಲ್ಲ ಏನಿಲ್ಲ. ತುಂಬ ಪ್ರೆಷರ್ ಹಾಕ್ಬೇಡಿ, ಲೈಟಾಗೆ ಸ್ವಲ್ಪ ಪ್ರೆಷರ್ ಹಾಕಿ ಕ್ಲೆನ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಫೇಸ್ಗೆ ಅಂತಲೇ ಸ್ವಲ್ಪ ಇದು ಬರುತ್ತೆ, ಏನಂತಾರೆ, ಫೇಸ್ ಸ್ಕ್ರಬ್ ಮಾಡ್ಕೊಳ್ಳೋದಕ್ಕೆ ಒಂದು ಕಾಟನ್ದು ಇದು ಬರುತ್ತೆ. ನಾವು ಸಾಫ್ಟಾಗಿರೋದೊಂದು ಬಟ್ಟೆ ತೊಗೊಂಡಿದ್ದೀನಿ. ಅದನ್ನು ಉಗುರು ಬೆಚ್ಚಗಿನ ನೀರಲ್ಲಿ ನೀಟಾಗಿ ವೆಟ್ ಮಾಡಿಕೊಂಡು, ಉಗುರು ಬೆಚ್ಚಿನ ನೀರು ತೊಗೊಂಡು ನೀಟಾಗಿ ವೆಟ್ ಮಾಡಿ ಇದನ್ನು ವೈಪ್ ಮಾಡ್ಕೊಳ್ಳಿ. ಇಷ್ಟೇ, ಒಂದು ಎರಡು ಸತಿನಾದರೂ ವೈಪ್ ಮಾಡಬೇಕಿದು. ನೋಡಿ ಎಷ್ಟು ಕ್ಲಾರಿಟಿ ಕಾಣಿಸ್ತಿದೆ. ಹ್ಞೂ ಕಣ್ ಕೆಳಗೆಲ್ಲ ವೈಪ್ ಮಾಡ್ಕೊಳ್ಳಿ. ಬಟ್ಟೆನ ತುಂಬ ಪ್ರೆಷರ್ ಹಾಕಿ ಎಳಿಬೇಡಿ, ಸ್ಕಿನ್ನು ಉರಿಯುತ್ತೆ ಆಮೇಲೆ. ನಾನಿಲ್ಲಿ ಎವರ್ಯೂತ್ ಅವರ ವಾಲ್ನಟ್ ಸ್ಕ್ರಬ್ ತೊಗೊಂಡಿದ್ದೀನಿ. ಇದೊಂದೇ ನನಗೆ ನೀಟಾಗಿ ಸೂಟ್ ಆಗೋದು, ಬೇರೆ ಯಾವುದು ಸೂಟ್ ಆಗೋದಿಲ್ಲ. ಬಟ್ ಅಷ್ಟೇ ನೀಟಾಗಿ ಇದೆಲ್ಲ ಸ್ಕ್ರಬ್ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಅವ್ರದ್ದು ವಾಲ್ನಟ್ ಸ್ಕ್ರಬ್ನ ಯೂಸ್ ಮಾಡೋದು. ನೀಟಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲೇನೆ ಹಚ್ಕೊಳ್ಳಿ. ತುಂಬ ಕೆಮ್ಮು, ಅದರಲ್ಲೂ ಕೂಡ ವೀಡಿಯೋಸ್ಗಳು ಮಾಡಿ ಎಡಿಟ್ ಮಾಡ್ತಾಯಿದ್ದೀನಿ.
ಸಿಕ್ಕಾಪಟ್ಟೆ ಕೆಮ್ಮು ಜಾಸ್ತಿ ಆಗಿದೆ. ನೈಟ್ ಹೊತ್ತು ನಿದ್ದೆ ಮಾಡೋಕ್ಕೂ ಬಿಡಲ್ಲ ಮುಳ್ಳಾಕೋದು, ಅಷ್ಟು ಕೆಮ್ಮು ಬರುತ್ತಾ ಇರುತ್ತೆ ನೈಟಲ್ಲಿ. ನೀಟಾಗಿ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ, ನೀವು ತುಂಬ ಪ್ರೆಷರ್ ಹಾಕಿ ತಿಕ್ಕಕ್ಕೆ ಹೋಗಬೇಡಿ, ಸ್ವಲ್ಪ ಲೈಟಾಗೆ ತಿಕ್ಕೊಳ್ಳಿ. ಆ ಮೂಗತ್ರ ಕತ್ತತ್ರ ನಾವು ಏನೇ ಇದು ಮಾಡಿದ್ರೂ ಸ್ವಲ್ಪ ಮೂಗು, ಕತ್ತು ಮತ್ತು ಚಿನ್ನು ಕೆಳಗಡೆ ಗಲ್ಲ ಹತ್ರ ಎಲ್ಲ ಸ್ವಲ್ಪ ನಾವು ಕೇರ್ ತೊಗೋಬೇಕು. ಯಾಕೆಂದರೆ ಅಲ್ಲೇ ಜಾಸ್ತಿ ಇದು ಸಣ್ಣ ಸಣ್ಣ ಗುಳ್ಳೆ ಥರ ಬರುತ್ತಲ್ಲ, ಆ ಥರ ಎಲ್ಲ ಸ್ಟಾರ್ಟ್ ಆಗೋದು ಅಲ್ಲಿಂದನೇ. ಅದಕ್ಕೆ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ಇದು ಡೆಡ್ ಸ್ಕಿನ್ ಎಲ್ಲ ಈಚೆ ಬರಲಿ ಅಂತ ಅಷ್ಟೇ ನಾನು ನೀಟಾಗಿ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಮೂಗತ್ರ, ಕಣ್ಣತ್ರ ಎಲ್ಲದಕ್ಕೂ. ಜಾಸ್ತಿ ನನಗೆ ಈ ಇದು ಕೆಳಗಡೆ ಗಲ್ಲ ಐತಲ್ಲ ಅಲ್ಲಿ ಮತ್ತು ಮೂಗು ಮೇಲೆ ಸಣ್ಣ ಸಣ್ಣ ಗುಳ್ಳೆ ಗುಳ್ಳೆ ಥರ ಜಾಸ್ತಿ ಬರೋದು. ನಮ್ಮ ಝೂಝುನ ಮಾತಾಡಿಸ್ತಾ ಇದ್ದೀನಿ. ಅವಳು ನೋಡಿ ಹೆಂಗೆ ನೋಡ್ತಾಳೆ ಕೂತ್ಕೊಂಡು, ಏನು ಹಿಂಗೆ ತಿಕ್ಕೋತವಳಲ್ಲ ಇವಳು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ಲು. ಅದಕ್ಕೆ ಅವಳನ್ನೂ ಒಂದು ಸ್ವಲ್ಪ ತೋರಿಸ್ದೆ. ಈ ಥರ ಸಿಂಪಲ್ಲಾಗಿ ಅದು ಸ್ವಲ್ಪ ಹಂಗೆ ತಿಕ್ತಾ ತಿಕ್ತಾನೆ ಡ್ರೈ ಆಗ್ತಾ ಬರುತ್ತೆ. ಜಾಸ್ತಿ ಹೊತ್ತೇನು ಬಿಡೋದು ಬೇಡ, ಇದು ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು. ಎರಡು ನಿಮಿಷ ಕಂಪ್ಲೀಟ್ ಆದಮೇಲೆ ನಾನು ಇಲ್ಲಿ ಅದೇ ಬಟ್ಟೆಲಿ ನೀಟಾಗಿ ಸ್ಕ್ರಬ್ಬರ್ನ ವೈಪ್ ಮಾಡ್ಕೊತಾ ಇದ್ದೀನಿ. ಅದನ್ನು ವೈಪ್ ಮಾಡ್ತಾ ಇರ್ಬೇಕಾದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸ್ಕಿನ್ನು ಸ್ವಲ್ಪ ಫ್ರೀ ಅನಿಸುತ್ತೆ, ಹಾಗೆ ಗ್ಲೋಯಿಂಗ್ ಆಗು ಇರುತ್ತೆ. ಸ್ವಲ್ಪ ಪ್ರೆಷರ್ ಕೊಡ್ತೀರಿ, ಯಾವುದೇ ಆಗಲಿ ಪ್ರೆಷರ್ ಕೊಡ್ತೀರಾ ನೀವು ವೈಪ್ ಮಾಡ್ಕೋಬೇಕು, ಇಲ್ಲಾಂದರೆ ಪಿಂಪಲ್ಸ್ ಜಾಸ್ತಿ ಆಗುತ್ತೆ. ಸುಮಾರಾಗಿ ಒಂದು ತಿಂಗಳು, ಒಂದೂವರೆ ತಿಂಗಳು ಮೇಲಾಯಿತು ನಾನು ಫೇಸ್ಗೆ ಈ ಥರ ಎಲ್ಲ ಸ್ಕ್ರಬ್ಬು ಇದೆಲ್ಲ ಮಾಡಿ, ಅದಕ್ಕೋಸ್ಕರ ಇವಾಗ ಮಾಡ್ಕೊತಾ ಇದ್ದೀನಿ. ಹಂಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡಂಗೂ ಆಗುತ್ತೆ ಅಂತ ವೀಡಿಯೋ ನೆಪಕ್ಕೋಸ್ಕರ ಮಾಡ್ಕೊಂಡಿದ್ದಾಯಿತು. ಇಲ್ಲ ಅಂತಂದಿದ್ರೆ ಅದನ್ನು ಮಾಡ್ತಾಯಿರಲಿಲ್ಲ. ಸಿಕ್ಕಾಪಟ್ಟೆ ಸೋಂಬೇರಿ ಆಗ್ಬಿಟ್ಟಿದ್ದೀನಿ ಇತ್ತೀಚೆಗೆ, ಯಾಕೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಒಂಥರ ಕೆಟ್ಟ ಬುದ್ಧಿ ಬಂದುಬಿಟ್ಟಿದೆ ನನಗೆ. ಆದರೆ ಅದನ್ನು ಬೆಳೆಯೋಕ್ಕೆ ಬಿಡಬಾರ್ದು, ಹೀಗೆ ಚೂಟ್ ಹಾಕ್ಬಿಡ್ಬೇಕು. ಬೆಳೆಯೋಕ್ಕೆ ಬಿಟ್ಟರೆ ಇನ್ನೂ ದೊಡ್ಡ ದೊಡ್ಡ ಸೋಂಬೇರಿ ಆಗಿಬಿಡ್ತೀವಿ ನಾವು. ನಾವು ಆದಷ್ಟು ಅದನ್ನು ಚಿವುಟ್ತಾ ಬರಬೇಕು. ಸಿಕ್ಕಾಪಟ್ಟೆ ಸೊ ಈ ವಿಡಿಯೋ ಎಡಿಟ್ ಮಾಡೋದಕ್ಕೆ ಎಷ್ಟು ಸೋಂಬೇರಿತನ ಗೊತ್ತಾ ನನಗೆ, ಅಷ್ಟು ಸೋಂಬೇರಿ ಆಗಿಬಿಟ್ಟಿದ್ದೀನಿ ನಾನು. ಸೊ ಇವಾಗ ಎಲ್ಲ ನೀಟಾಗಿ ವೈಪ್ ಮಾಡ್ಕೋಬೇಕು. ವೈಪ್ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಫೇಸ್ ಪ್ಯಾಕಿಗೆ ಕಡಲೆ ಹಿಟ್ಟು, ಹಾಲು, ಅರಿಶಿನ ಹಾಕ್ಕೊಂಡಿದ್ದೀನಿ ನೀಟಾಗಿ. ಇದಕ್ಕೆ ಬೇರೆ ಯಾವುದೇ ಹಾಕಿಲ್ಲ, ಅರಿಶಿನ, ಹಾಲು, ಕಡಲೆ ಹಿಟ್ಟು ಇಷ್ಟೇ ಹಾಕಿ ಕಲಿಸ್ಕೊಂಡಿರೋದು. ಇವಾಗ ಅದನ್ನು ನೀಟಾಗಿ ಮುಖಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಐಬ್ರೋಸಿಂದ ಒಂದು ಟಚ್ ಆದರೂ ಪರವಾಗಿಲ್ಲ, ಅಂದರೆ ಐಬ್ರೋ ಮೇಲೆ ಮೆತ್ತೋ ಥರ ಇರಬಾರ್ದು. ಯಾಕೆ ಅಂತಂದರೆ ಅರಿಶಿನ ಹಾಕಿರೋದ್ರಿಂದ ಈಗೇನೂ ಆಗಲ್ಲ, ಬರ್ತಾ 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 ಅಂದರೆ ಏಜ್ ಆಗ್ತಾ ಆಗ್ತಾ ಐಬ್ರೋಸ್ ಎಲ್ಲ ಉದುರೋಗ್ತವೆ. ಅದಕ್ಕೆ ಅದಕ್ಕೆ ಐಬ್ರೋಸ್ ಮೇಲೆ ನಾನು ಜಾಸ್ತಿ ಹಚ್ಚೋಕ್ಕೆ ಹೋಗಲ್ಲ. ಏನೋ ಒಂಚೂರು ಟಚ್ ಆದರೆ ಓಕೆ, ಬಟ್ ಫುಲ್ಲು ಅದ್ರ ಮೇಲೆ ಹಾಕ್ತೀವಿ ಅಂದರೆ ಅದು ಸ್ವಲ್ಪ ಉಜ್ಜಬೇಕಾದ್ರೂ ಅಷ್ಟೇನೆ, ಒಣಗಿರುತ್ತಲ್ಲ, ಒಣಗಿರೋದನ್ನ ಹಿಂಗೆ ಹಿಂಗೆ ತಿಕ್ಕೋಬೇಕಾದ್ರೂ ಸುಮಾರು ಐಬ್ರೋಸು ಉದುರೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಐಬ್ರೋಸ್ ಮೇಲೆ ಟಚ್ ಮಾಡೋದಕ್ಕೆ ಹೋಗಲ್ಲ. ನಾವು ಏನೇ ಫೇಸಿಗೆ ಅಪ್ಲೈ ಮಾಡಿದ್ರೂ ಅದನ್ನು ನೆಕ್ಕಿಗೂ ಕೂಡ ಅಪ್ಲೈ ಮಾಡಬೇಕು. ನಾನು ಎಲ್ಲ ವೀಡಿಯೋಸ್ಗಳಲ್ಲೂ ಹೇಳೋದು ಅದೊಂದೇ, ನೆಕ್ಕು ಮತ್ತು ಫೇಸು ಬೇರೆ ಬೇರೆ ಅಲ್ಲ, ನೆಕ್ಕು ಮತ್ತು ಫೇಸು ಒಂದೇ, ಹಿಂಗೆ ಸ್ಟ್ರೈಟಾಗಿ ಒಂದೇ ಥರ ಕಾಣಿಸೋದ್ರಿಂದ ನಾವು ನೆಕ್ಕಿಗೂ ನೀಟಾಗಿ ಕವರ್ ಮಾಡ್ಕೋಬೇಕು. ಹಾಂ, ಅದು ಆದಮೇಲೆ ನಾನು ಫೇಸ್ ಪ್ಯಾಕೆಲ್ಲ ಹಾಕಿ ಒಂದು ಫಿಫ್ಟೀನ್ ಮಿನಿಟ್ಸು ಬಿಟ್ಟಿಲ್ಲ, ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಬಿಟ್ಟೆ. ಯಾಕೆಂದರೆ ಇತ್ತೀಚೆಗೆ ಏನಾಗ್ತಾಯಿದೆ, ಫುಲ್ಲು ಡ್ರೈ ಆಗಿಬಿಟ್ಟು ನಾವು ತಿಕ್ಕಕ್ಕೆ ಹೋದರೆ ಸಿಕ್ಕಾಪಟ್ಟೆ ಸ್ಕಿನ್ನು ಉರಿಯುತ್ತೆ. ಅದಕ್ಕೆ ಲೈಟಾಗಿ ಮಾತ್ರ ಡ್ರೈ ಆಗಕ್ಕೆ ಬಿಟ್ಟು ನಾನು ಫುಲ್ ಫ್ರೆಶ್ ಅಪ್ ಆಗಿ ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಅಂದರೆ ಫ್ರೆಶ್ ಅಪ್ ಆಗಿ ಪೂಜೆ ಗೀಜೆ ಎಲ್ಲ ಮಾಡಿ ಆದಮೇಲೆ ಸಿಗ್ತೀನಿ. ಇವಾಗ ಪೂಜೆ ಎಲ್ಲ ಮಾಡಿ ಮುಗಿಸಿ ಎಲ್ಲ ಆಗಿದೆ. ಅಡುಗೆ ಮಾಡಬೇಕು, ರಸಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ರಸಮ್ ಮಾಡೋ ಮೂಡೇ ಇಲ್ಲ. ಸೊ ಸ್ಪೈಸಿಯಾಗಿ ಟೊಮೊಟೊ ಚಟ್ನಿ ಅಂತಲೇ ಹೇಳ್ಬೋದು, ಇಲ್ಲಾಂದರೆ ನನಗನ್ನಿಸಿಕೆ ಪ್ರಕಾರ ಅದು ಟೊಮೊಟೊ ಚಟ್ನಿನೇ. ಅದು ಹೇಗೆ ಮಾಡೋದು ಅಂತ ಅದೊಂದು ಕ್ಲಿಪ್ಪಿಂಗ್ ತೋರಿಸಿ ಎಂಡ್ ಮಾಡೋಣ ಅಂತ ಇದ್ದೀನಿ. ಅರ್ಜೆಂಟಿಗೆ ಅದೊಂದೇ ಆಗೋದು. ಹೊಟ್ಟೆ ಹಸಿತಿದೆ, ಬೇಗ ಬೇಗ ಅಡುಗೆ ಮಾಡಬೇಕು. ಇವತ್ತು ಎರಡು ಕೆಲಸ ಮಿಸ್ ಆಗಿದೆ. ಒಂದು, ನಮ್ಮ ಸೂಸಿಗೆ ಸ್ನಾನ ಮಾಡಿಸ್ಬೇಕು ಅಂತ ಹೇಳಿದೆ ಅಲ್ವಾ, ಆದರೆ ಅದು ಮೋಡ ಎಲ್ಲ ಮುಚ್ಕೊಬಿಟ್ಟು ಅವಳಿಗೆ ತಣ್ಣೀರೇ ಸ್ನಾನ ಮಾಡಿಸೋದು, ಬಿಸಿನೀರೇನು ಮಾಡಿಸೋದಿಲ್ಲ, ಬಿಸಿಲಿದ್ದಾಗೆ ಮಾಡಿಸೋದು. ಇವಾಗ ಸದ್ಯಕ್ಕೆ ಈ ಚಳಿಗಾಲದಲ್ಲಿ ಅಷ್ಟೇ ಬಿಸಿನೀರು ಮಾಡಿಸೋದು. ಅದೊಂದು ಮಿಸ್ ಆಯಿತು, ಅದು ನಾಳೆ ಮಾಡೋಣ. ಮತ್ತು ನನ್ನ seventy five days vlog challenge ಮಾಡೋಣ ಅಂತ ಹೇಳ್ತಿದ್ದೆ. ನನ್ನ ಡಯೆಟ್ ಚಾಲೆಂಜ್ ಕೂಡ ಅದರಲ್ಲೇ ಆ್ಯಡ್ ಆಗುತ್ತೆ. ನಮ್ಮಮ್ಮ ಸ್ವಲ್ಪ ಕೆಮ್ಮು, ನನಗೂ ಕೆಮ್ಮು, ಏನು ಮಾಡೋಕ್ಕಾಗಲ್ಲ. ಇವತ್ತು ಯೋಗ ಗೀಗ ಏನೂ ಸ್ಟಾರ್ಟ್ ಮಾಡಿಲ್ಲ. ನಾಳೆಯಿಂದ ನಾಳೆಯಿಂದ actually seventy five days you vlog challenge ಮಾಡೋಣ ಅಂತ ಇದ್ದೀನಿ. I hope ಅದರಲ್ಲಿ ನಾನು ಸಕ್ಸಸ್ ಆಗ್ತೀನಿ ಅಂತೇಳಿ. ನೀವು ಕೂಡ ನನಗೆ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ವೀಡಿಯೋಸ್ಗಳನ್ನ ಕಂಪ್ಲೀಟಾಗಿ ನೋಡಿ. ಹೊಸಬ್ರು ಯಾರು ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ. ಈ ವಿಡಿಯೋದಲ್ಲಿ ಸ್ವಲ್ಪ cut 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 ಹಾಕೇ ಬಂದಿದ್ದೆ ನಾನು, ಜಾಸ್ತಿ ವೀಡಿಯೋಸ್ಗಳು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಈಗ ಟೊಮೊಟೊ ಚಟ್ನಿ ರೈಸ್ ಮಾಡಬೇಕು, ಬನ್ನಿ ಮಾಡೋಣ.
ಟೊಮೆಟೊ ಗೊಜ್ಜಿಗೆ ಅಂದರೆ ಸಾರಿ ಟೊಮೆಟೊ ಚಟ್ನಿಗೆ ನಾನಿಲ್ಲಿ ಹಾಕ್ಕೊತ ಇರೋದೊಂದು ಇಬ್ಬರಿಗೆ ಹಾಕುವಷ್ಟಷ್ಟೇ ಮಾಡ್ಕೊಂಡಿದ್ದು. ಅದಕ್ಕೆ ಬೇಕಾಗಿರುವಂಥದ್ದು ಎರಡೇ ಅಲ್ಲ ಸಾರಿ ಮೂರು ಮೂರು ಟೊಮೆಟೊ ಹಣ್ಣಾಗಿರುವಂಥದ್ದು. ಮತ್ತು ಅದನ್ನು ಈ ಥರ ಒಂದು ನಾಲ್ಕು ಭಾಗ ಮಾಡಿ ಹಾಕ್ಕೊಳ್ಳಿ. ಒಂದು ಆರರಿಂದ ಐದು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು ಬೆಳ್ಳುಳ್ಳಿನ ಸಿಪ್ಪೆ ಸಹಿತನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಿಪ್ಪೆ ಬಿಡಿಸಿ ಹಾಕಿದ್ರೆ ಅಷ್ಟು ಚೆನ್ನಾಗಿರುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ನಾನು ಹಾಕೋದು ಯಾವಾಗೂ ಸಿಪ್ಪೆ ಸಹಿತನೇ. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಗೊಜ್ಜು. ಏನೂ ಅಡುಗೆನೇ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲಪ್ಪ, ಇವತ್ತು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಇದೊಂದು ಮಾಡ್ಕೋಬೋದು. ಒಂದು ಐದರಿಂದ ಹಾಂ ಒಂದು ಎಂಟರಿಂದ ಒಂಬತ್ತು ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಪೀಸ್ ಪೀಸ್ ಆ ಥರ ಕಾಣಿಸ್ತಿದೆಯಲ್ಲ ಅದು. ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಂಡು ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ರುಚಿ ಅಂದರೆ ಉಪ್ಪು ಹಾಕ್ಕೊಂಡು ನೀಟಾಗಿ ರುಬ್ಕೋಬೇಕು. ನಮ್ಮ ಮಿಕ್ಸಿ ಜಾರ್ ಸ್ವಲ್ಪ ಒಡೆದೋಗ್ಬಿಟ್ಟೈತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಲಾಸ್ಟ್ಗೆ ಈ ಥರ ಇರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಗೊಜ್ಜೆಲ್ಲ ಮಾಡಾದಮೇಲೆ ಅಂದರೆ ಚಟ್ನಿ ಮಾಡಾದಮೇಲೆ ನಾವು ಊಟ ಮಾಡಿ ಮಲ್ಕೊಂಡಿದ್ದಾಯಿತು. ಪುನಃ ಯಾವುದೇ ರೀತಿ ವೀಡಿಯೋಸ್ ನಾನು ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕೆ ಇದು ಸಂಜೆ ಮಾಡ್ಕೊಂಡಿದ್ದು ವೀಡಿಯೋ. ಮೋಡ ತುಂಬ ಚೆನ್ನಾಗಿತ್ತು, ಅದನ್ನೇ ಹಾಕಿ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಎಂಡ್ ಮಾಡ್ತಾಯಿದ್ದೀನಿ. ಹಾಂ, ಇದಾಗಿತ್ತು ಇವತ್ತಿನ ವೀಡಿಯೋ. ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತ ನಾನಿನ್ನು ಹೋಗಿ ಬರ್ತೀನಿ. ಬಾಯ್.